ಹಾಯ್, ಹಲೋ, ನಮಸ್ಕಾರ ಗೆಳೆಯರೆ, ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ Divyajyotirnidhiಗೆ ಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಂದರೆ ಈ ಕೂಡಲೇ ಕೆಳಗೆ ಕಾಣ್ತಾರೋ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಅದರ ಮೂಲಕ ನಾವು ಅಪ್ಲೋಡ್ ಮಾಡೋ ಎಲ್ಲ ಹೊಸ ವೀಡಿಯೋಗಳು ನಿಮಗೆ ಅತಿ ಶೀಘ್ರದಲ್ಲಿ ಕಂಡುಬರುತ್ತೆ. ಇವತ್ತಿನ ವಿಚಾರದಲ್ಲಿ ಯುಗಾದಿ ವರ್ಷ ಭವಿಷ್ಯ, ಕ್ರೋಧಿ ಸಂವತ್ಸರದ ವರ್ಷ ಭವಿಷ್ಯದ ಮಿಥುನ ರಾಶಿಯ ವಾರ್ಷಿಕ ಫಲ ಹೇಗಿದೆ ಅನ್ನುವಂಥದ್ದು ನೋಡೋದಾದರೆ, ದ್ವಾದಶ ಸ್ಥಾನದಲ್ಲಿ ಗುರು ಇದೆ, ಗುರುಗ್ರಹ ಇದೆ. ಸೊ ನಿಮಗೆ ಅನೇಕ ತೊಂದರೆಗಳನ್ನು ತಂದುಕೊಡುವಂಥದ್ದು ಕಂಡು ಬರ್ತಾ ಇದೆ. ಆದರೆ ಶನಿ ದಶಮ ಮತ್ತು ಏಕಾದಶ ಸ್ಥಾನದಲ್ಲಿ ಸಂಚಾರ ಮಾಡೋದ್ರಿಂದ ಆ ತೊಂದರೆಗಳನ್ನು ಕಡಿಮೆ ಮಾಡ್ತಾನೆ. ನೀವು ಆರಂಭಿಸುವ ಎಲ್ಲ ಕಾರ್ಯಗಳು ನಿಧಾನವಾಗ್ತದೆ. ಹಾಗೆ ಈ ಒಂದು ಕಟ್ಟಡ ಕೆಲಸ ಮಾಡುವಂಥವರಿಗೆ ನಷ್ಟ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಜೊತೆಗೆ ಉದರ ಸಂಬಂಧಿ ರೋಗಗಳು ಕಂಡುಬರುವ ಸಾಧ್ಯತೆ ಇದೆ. ಎಲ್ಲ ಕಾರಣ ಗುರು 12ನೇ ಮನೆಯಲ್ಲಿ ಇರುವಂತಹದ್ದು. ಇನ್ನು ದೋಣಿ ಅಥವಾ ಹಡಗಿನಲ್ಲಿ ವ್ಯವಹಾರ ಮಾಡುವಂಥವರಿಗೆ ಈ ಒಂದು ಸಂದರ್ಭದಲ್ಲಿ ಹೆಚ್ಚು ಲಾಭವನ್ನು ಕಾಣಿಸ್ಬೋದು ಅನ್ನುವಂಥದ್ದು ಕಂಡು ಬರ್ತಾ ಇದೆ. ಇನ್ನು ಸೋಷಿಯಲ್ ಸೈನ್ಸ್ ಅಂದರೆ ಸಾಮಾಜಿಕ ವಿಜ್ಞಾನ ಹಾಗೂ ಗಣಿತದಲ್ಲಿ ಹೆಚ್ಚಿನ ವಿದ್ಯಾಭ್ಯಾಸ ಮಾಡ್ತಾ ಇರುವಂತಹ ವಿದ್ಯಾರ್ಥಿಗಳಿಗೆ ಉತ್ತಮ ಲಾಭವನ್ನು ಕಂಡುಬರುವಂತಹದ್ದು ಸಾಧ್ಯತೆಗಳು ಇದೆ. ಉದ್ಯೋಗ ನಿಮಿತ್ತ ವಿದೇಶ ಪ್ರವಾಸ ಹೋಗುವಂತಹ ಒಂದು ಅವಕಾಶ ಅಥವಾ ಯೋಗ ಕೂಡ ಈ ಒಂದು ಮಿಥುನ ರಾಶಿಯವರಿಗೆ ಕಂಡು ಬರ್ತಾ ಇದೆ. ಇನ್ನು ಜೂನ್ ತಿಂಗಳಿಂದ ನವೆಂಬರ್ ಮಧ್ಯಭಾಗದವರೆಗೆ ಆರೋಗ್ಯದ ಮೇಲೆ ಹೆಚ್ಚು ಒಂದು ಎಚ್ಚರಿಕೆ ಬೇಕಾಗ್ತದೆ ಅನ್ನುವಂತಹ ಒಂದು ಕಂಡುಬರುವಂತಹ ಸಾಧ್ಯತೆಗಳಿದೆ. ಏಕೆಂದರೆ ಆರೋಗ್ಯದಲ್ಲಿ ಅಷ್ಟು ಉತ್ತಮವಾದ ಸ್ಥಿತಿ ಆ ಒಂದು ಜೂನಿಂದ ನವೆಂಬರ್ವರೆಗೆ ಕಂಡು ಬರ್ತಾ ಇಲ್ಲ ಅನ್ನುವಂತಹದ್ದು. ಈ ಎಲ್ಲ ತೊಂದರೆಗಳನ್ನು ನಿವಾರಣೆ ಮಾಡಿಕೊಂಡು ಇನ್ನೂ ಹೆಚ್ಚಿನ ಉತ್ತಮ ಫಲ ಪಡೆಯಲಿಕ್ಕೆ ನೀವು ಈ ವರ್ಷ ಪೂರ್ತಿ ಗುರು ದತ್ತಾತ್ರೇಯರ ಆರಾಧನೆ ಮಾಡುವ ಮೂಲಕ ನೀವು ಹೆಚ್ಚಿನ ಒಂದು ಅನುಕೂಲಗಳನ್ನು ಪಡಿಬೋದು, ಅನಾನುಕೂಲಗಳೆಲ್ಲ ನಿವಾರಣೆ ಮಾಡ್ಕೊಳ್ಬೋದು ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಧನ್ಯವಾದಗಳು.